ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್. ಹೌದು, ಜುಲೈ ತಿಂಗಳು ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ನಿಮ್ಮ ಖಾತೆಗಳಿಗಾದ್ರೂ ಇಪ್ಪತ್ತೊಂದನೇ ಕಂತಿನ ಹಣ, ಇಪ್ಪತ್ತೆರಡನೇ ಕಂತಿನ ಹಣ, ನೆಕ್ಸ್ಟ್ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಮತ್ತೆ ಇಲ್ಲಿ ನೋಡೋದಾದ್ರೆ ಮೇನಲ್ಲಿ ಕೂಡ ಒಂದೇ ತಿಂಗಳ ಹಣವನ್ನು ಹಾಕಿದ್ದಾರೆ. ಜೂನ್ನಲ್ಲಿ ಕೂಡ ಕೇವಲ ಇಪ್ಪತ್ತನೇ ಕಂತಿನ ಹಣ ಮಾತ್ರ ಹಾಕಿದ್ರು. ನೆಕ್ಸ್ಟ್ ಈಗ ಜುಲೈ ಬಂದಿತ್ತು. ಈಗ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಹಾಕಬೇಕಾಗಿದೆ. ಯಾಕಂದ್ರೆ ಇಪ್ಪತ್ತು ಒಂದನೇ ಕಂತಂದ್ರೆ ಮೇ ತಿಂಗಳ ಹಣ ಆಗಿರುತ್ತೆ, ಇಪ್ಪತ್ತೆರಡನೇ ಕಂತಂದ್ರೆ ಜೂನ್ ತಿಂಗಳ ಹಣ ಆಗಿರುತ್ತೆ, ನೆಕ್ಸ್ಟ್ ಇಪ್ಪತ್ತ್ಮೂರನೇ ತಿಂಗಳ ಹಣ ಜುಲೈ ತಿಂಗಳದ್ದು ಕೂಡ ಈ ಕೊನೆಯದಾಗಿ ಹಾಕಲೇಬೇಕಾಗತ್ತೆ. ಈ ತಿಂಗಳು ಕೂಡ ಎಂಡ್ ಆಗುವ ಎಂಡ್ ಆಗೋದ್ರೊಳಗೆ ಇದಾದ್ರೂ ಹಾಕಲೇಬೇಕಲ್ವಾ? ಅದಕ್ಕೋಸ್ಕರ ಇಪ್ಪತ್ತೊಂದು, ಇಪ್ಪತ್ತೆರಡು, ನೆಕ್ಸ್ಟ್ ಇಪ್ಪತ್ತ್ಮೂರನೇ ಕಂತಿನ ಹಣ ನಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಸುಮಾರು ಆರು ಸಾವಿರ ಹಣ ಆದರೂ ಜಮಾ ಆಗಬೇಕಾಗಿದೆ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಏನು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಹಣ ಯಾವಾಗ ಜಮಾ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಈ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮಾಹಿತಿ, ನಿಮಗೆ ಆರು ಸಾವಿರ ಜಮಾ ಆಗ್ತಕ್ಕಂತಹ ಮಾಹಿತಿ. ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬೆಳ್ಳಂಬೆಳಗ್ಗೆ ಸಿಹಿ ಸುದ್ದಿಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಇಪ್ಪತ್ತೊಂದನೇ ಕಂತಿನ ಹಣ, ಇಪ್ಪತ್ತೆರಡನೇ ಕಂತಿನ ಹಣ, ಅದೇ ರೀತಿಯಾಗಿ ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ನಿಮಗೆ ಮೂರು ಸಾವಿರ, ಸುಮಾರು ಆರು ಸಾವಿರ ಹಣ ಆದ್ರೂ ಜಮಾ ಆಗ್ಬೇಕಾಗಿದೆ. ಮೂರು ಕಂತಿನ ಹಣ ಆದ್ರೂ ನಾವು ಬಿಡುಗಡೆ ಮಾಡಬೇಕಾಗಿದೆ. ಅದು ನಮಗೆ ಸರ್ಕಾರದ ಗಮನಕ್ಕೆ ಗೊತ್ತಿರತಕ್ಕಂಥದ್ದು. ನೀವ್ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಮಹಿಳೆಯರೇ, ನಿಮ್ಮ ಹಣ ನಿಮ್ಮ ಖಾತೆಗಳಿಗೆ ನಾವು ಜಮಾ ಮಾಡೇ ಮಾಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಆದ್ರೆ ನಿಮಗೆ ದಿಢೀರನೆ ಈಗ ಒಂದೇ ತಿಂಗಳಲ್ಲಿ ಎಲ್ಲ ಕಂತುಗಳನ್ನ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದಿಷ್ಟು ಕಂತುಗಳನ್ನ ಹಾಕಿ ಮತ್ತೆ ಈಗ ಈಗಾಗಲೇ ಹಾಕಿದ್ದಾರೆ ನೋಡಿ, ಮೇನಲ್ಲಿ ಒಂದ್ ತಿಂಗಳದ್ದು ಹಾಕಿದ್ರು, ಮತ್ತೆ ಜೂನ್ನಲ್ಲಿ ಕೂಡ ಒಂದೇ ತಿಂಗಳದ್ದು ಹಾಕಿದ್ರು. ಹತ್ತೊಂಬತ್ತನೇ ಕಂತಿನ ಹಣ ಮೇನಲ್ಲಿ ಬಂದಿದ್ರೆ ಜು ಈ ಒಂದು ಜೂನಲ್ಲಿ ಇಪ್ಪತ್ತನೇ ಕಂತಿನ ಹಣ ಬರಲಾಗಿತ್ತು. ಇಪ್ಪತ್ತೊಂದನೇ ಕಂತಿನ ಹಣ ಆದ್ರೆ ಇಪ್ಪ ಈ ಒಂದು ಮೇನಲ್ಲಿ ಜೂನಲ್ಲಿ ಕ್ಲಿಯರ್ ಮಾಡಿದ್ದೆ ಆದ್ರೆ ಈ ಒಂದು ತಿಂಗಳಲ್ಲಿ ಎರಡು ತಿಂಗಳ ಹಣ ಹಾಕಿ ಕ್ಲಿಯರ್ ಮಾಡ್ಬೋದಾಗಿತ್ತು. ಆದ್ರೆ ರಾಜ್ಯ ಸರ್ಕಾರ ಹಣವನ್ನ ರಿಲೀಸ್ ಮಾಡಲಿಲ್ಲ, ಮತ್ತೆ ಡಿಲೇ ಮಾಡ್ತಾ ಇದೆ. ಪ್ರತಿ ತಿಂಗಳು ಕೂಡ ಒಂದಲ್ಲ ಒಂದ್ ಸ್ವಲ್ಪ ಲೇಟ್ ಮಾಡ್ತಾನೆ ಇದೆ. ಅದೇ ರೀತಿಯಾಗಿ ಇದರ ಸಲುವಾಗಿ ಪಿಂಚಣಿ ಯೋಜನೆಯಲ್ಲಿ ಕೂಡ ಬಹಳಷ್ಟು ಹಿರಿಯರು ಕಾಯ್ತಾ ಇದ್ದಾರೆ. ಅದರಲ್ಲಿ ಬ್ಯಾಂಕ್ಗಳಿಗೆ ಹೋಗೋದು ಬರೋದು ನಡೀತಾನೆ ಇದೆ. ಗೃಹಲಕ್ಷ್ಮಿ ಯೋಜನೆ ಅಷ್ಟು ಹಣ ಅಷ್ಟೇ ಲೇಟ್ ಆಗಿಲ್ಲ, ಈ ಕಡೆ ಪಿಂಚಣಿ ಹಣದಲ್ಲಿ ಕೂಡ ಡಿಲೇ ಆಗಿರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಎಲ್ಲರ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣವನ್ನ ನಾವು ಹಾಕೊಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಪಿಂಚಣಿ ಹಣ ಅಂತೂ ಶಾಶ್ವತ ಯೋಜನೆ ಅದು. ಅದರಲ್ಲಿ ಇಪ್ಪತ್ಮೂರು ಲಕ್ಷ ಫಲಾನುಭವಿಗಳನ್ನ ಪಿಂಚಣಿ ಯೋಜನೆಯಿಂದ ತೆಗೆದುಹಾಕಲಾಗಿದೆ. ಯಾಕಂದ್ರೆ ಬಹಳಷ್ಟು ಎಲಿಜಿಬಲ್ ಇಲ್ಲದಂಥವರು ಕೂಡ ಅದರೊಳಗೆ ಇದ್ರಂತೆ, ಅಂಥವರನ್ನ ಆಯ್ಕೆ ಮಾಡಿಕೊಂಡು ಆರಿಸಿ ತೆಗೆದಂಗಾಗಿದೆ. ಈಗ ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ಹಣವನ್ನ ಕೊಡ್ತೇವೆ ಅಂತಕ್ಕಂತಹ ಆಶ್ವಾಸನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಈಗ ಆ, ಈ ಒಂದು ಪಿಂಚಣಿ ಹಣ ಏನು ಅ, ಪ್ರತಿ ತಿಂಗಳ ಐದನೇ ತಾರೀಕು ಒಳಗಾಗಿ ಕ್ಲಿಯರ್ ಆಗಬೇಕು. ಈಗ ಜುಲೈ ಪ್ರಾರಂಭವಾಗಿದೆ ಅಂದರೆ ಇದೇ ಐದನೇ ತಾರೀಕು ಒಳಗಾಗಿ ಜುಲೈ ತಿಂಗಳ ಹಣ, ಪಿಂಚಣಿ ಹಣ ಕ್ಲಿಯರ್ ಆಗಬೇಕು. ಇಂತಹ ಸಂದರ್ಭದಲ್ಲಿ ಸುಮಾರು ಜೂನ್ ತಿಂಗಳದಾಗಿರಲಿ, ಮೇ ತಿಂಗಳದಾಗಿರಲಿ ಸರಿಯಾಗಿ ಪಿಂಚಣಿ ಹಣ ಜಮಾ ಆಗಿಲ್ಲ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದ್ರೆ ಇನ್ನೂ ಬಹಳಷ್ಟು ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ. ಹೀಗೆ ರಾಜ್ಯ ಸರ್ಕಾರದ ಬಳಿ ಆರ್ಥಿಕ ಪರಿಸ್ಥಿತಿ ಹದಗೆಡ್ತಿರ್ತಕ್ಕಂಥದ್ದು ಈಗ ಕಂಡು ಬರ್ತಾ ಇದೆ. ಎಲ್ಲ ಜನರಲ್ಲಿ ಕೂಡ ಅದೇ ಅಭಿಪ್ರಾಯ ಬರ್ತಾ ಇದೆ. ಹಾಗಾಗಿ ಗೃಹಲಕ್ಷ್ಮಿಯನ್ನು ಹಾಕ್ತಾ ಇಲ್ಲ ಅಂತಕ್ಕಂತಹ ಅಭಿಪ್ರಾಯ ಬರ್ತಕ್ಕಂಥದ್ದು. ಆದರೆ ಗೃಹಲಕ್ಷ್ಮಿ ಯೋಜನೆ ಬಂದ್ ಆಗೋದಿಲ್ಲ, ನಿಮಗೆ ಹಣ ಹಾಕ್ತಾನೆ ಇರ್ತಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಬಹಳಷ್ಟು ಮಹಿಳೆಯರ ಸಬಲೀಕರಣ ಆಗಿದೆ, ಬೆಳವಣಿಗೆ ಆಗಿದೆ, ಕಾಂಗ್ರೆಸ್ ಸರ್ಕಾರದ ಬೆಳವಣಿಗೆ ಆಗಿದೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಈ ಒಂದು ಪಕ್ಷದ ಮುಖ್ಯ ಒಂದು ಯೋಜನೆ ಯಾವುದಾದ್ರೂ ಇದೆ, ಅದು ಗೃಹಲಕ್ಷ್ಮಿ ಯೋಜನೆ ಅಂತ ಅನ್ಬೋದು. ಯಾಕಂದ್ರೆ ಅದರಿಂದ ಮುಖ್ಯವಾಗಿ ಆ, ಜನರಿಗೆ ಹೆಲ್ಪ್ ಆಗ್ತಾ ಇದೆ. ಅಂದ್ರೆ ಅದೇ ರೀತಿಯಾಗಿ ಈಗ ಆ, ಈ ಒಂದು ಗ್ಯಾರಂಟಿ ಯೋಜನೆಗಳ ಮೇರೆಗೆನೆ ಈ ಒಂದು ಸರ್ಕಾರ ಆಡಳಿತಕ್ಕೆ ಬಂದಿರತಕ್ಕಂಥದ್ದು ಹೇಳಿಕೆಗಳು ಕಂಡು ಬರ್ತವೆ, ಗೊತ್ತಿದೆ ನಿಮಗೆ. ಅದಕ್ಕೋಸ್ಕರ ಈ ಗ್ಯಾರಂಟಿ ಯೋಜನೆಗಳನ್ನ ಆದಷ್ಟು ಬಂದ್ ಮಾಡ್ಲಿಕ್ಕಿಲ್ಲ. ಅದರೊಳಗೆ ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ಮುಖ್ಯವಾಗಿ ಬಂದ್ ಮಾಡೋದಿಲ್ಲ. ಯಾರು ಕೂಡ ತಲೆ ಕೆಡಿಸುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವಾಗ ಬರುತ್ತೆ? ಬರುತ್ತೆ ಬರುತ್ತೆ ಯಾವಾಗ ಬರುತ್ತೆ ಅದು ಅಂತ ನೀವು ಕೇಳ್ಬೋದು. ಈಗ ಜುಲೈ ಪ್ರಾರಂಭವಾಗಿದೆಯಲ್ಲ, ಇಪ್ಪತ್ತೊಂದನೇ ಕಂತಿನ ಹಣ ಇದೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ರಿಲೀಸ್ ಮಾಡಲಿದ್ದಾರೆ. ಈಗಾಗಲೇ ಟ್ರಯಲ್ ಮಾಡಲಾಗಿತ್ತು, ಜೂನ್ನಲ್ಲಿನೇ ಬಿಡುಗಡೆ ಆಗಬೇಕಾಗಿತ್ತು, ಅದು ಬರೀ ಟ್ರಯಲ್ ಮಾಡಲಾಗಿತ್ತು. ಏನು ತಾಂತ್ರಿಕ ದೋಷ ಆಗತ್ತಾ ಅಂತಕ್ಕಂಥದನ್ನ ಕಂಡು ಹಿಡ್ಕೊಳ್ಳಲಾಗಿತ್ತು. ಈಗ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಾಗ್ತದೆ, ಓಕೆನಾ? ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ನಿಮ್ಮ ಖಾತೆಗಳಿಗೆ ಇನ್ಮೇಲಿಂದ ಹಣ ಜಮಾ ಮಾಡ್ತೇವೆ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಸೊ ಅವ್ರದ್ದೇ ಆದಂತಹ ಕೆಲಸ ಕಾರ್ಯಗಳು ಕೂಡ ಇರ್ತಾರೆ, ಅವರು ಕೂಡ ಬ್ಯುಸಿ ಆಗಿರ್ತಾರೆ. ಎಲ್ಲ ಕೂಡ ಬರೇ ಗೃಹಲಕ್ಷ್ಮಿ ಯೋಜನೆ ಕಡೆ ತಲೆ ಕೊಡ್ಲಿಕ್ಕೆ ಆಗೋದಿಲ್ಲ, ಬೇರೆ ಕೆಲಸಗಳು ಕೂಡ ಇರ್ತವೆ, ಅವುಗಳನ್ನ ಮುಗಿಸ್ಕೊಂಡು ಇಲ್ಲಿ ಕೂಡ ತಲೆ ಕೊಡಬೇಕಾಗತ್ತೆ. ಸದ್ಯಕ್ಕೆ ನೋಡಿ, ಇದ್ರ ಬಗ್ಗೆ ಎಷ್ಟು ಲೇಟೆಸ್ಟ್ ಆಗಿ ಇತ್ತು. ಇದೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಆಗಲಿದೆ. ಇಪ್ಪತ್ತೊಂದನೇ ಕಂತಿನ ಹಣ, ನೆಕ್ಸ್ಟ್ ಇಪ್ಪತ್ತೆರಡನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬರುವಂತಹ ಸಾಧ್ಯತೆ ಇದೆ. ಆದರೆ ಇಪ್ಪತ್ತ್ಮೂರನೇ ಕಂತಿನ ಹಣ ಈ ತಿಂಗಳಲ್ಲಿ ಬರೋದಿಲ್ಲ, ಓಕೆನಾ? ಎರಡು ಕಂತುಗಳನ್ನ ಈ ತಿಂಗಳಲ್ಲಿ ಬಿಡುವಂತಹ ಸಾಧ್ಯತೆ ಇದೆ ಅಂತ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ನೋಡೋಣ ಎಷ್ಟು ದಿನಗಳ ಕಾಲ ಹಣ ಜಮಾ ಮಾಡ್ತಾರೆ ಅಂತಕ್ಕಂಥದ್ದನ್ನ ಕಾಯ್ದು ನೋಡಬೇಕು. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.